ಆ ಅವಿವೇಕಿ ನಾನ್ಸೆನ್ಸ್ ಮುಟ್ಟಾಳನ ಹೇಳಿಕೆ.
அந்த ஊரில் இருக்கும் என்
ಸಾಮ್ರಾಟ್ ಟಿವಿಗೆ ಸ್ವಾಗತ. ನಾನು ರೋಹನ್ ಹಿರೇಮಠ್. ಕನ್ನಡದಲ್ಲಿ ಕೊನೆಗೊಂಡ ಕಮಲ್ ಸೋನು ಕಮಾಲ್, ಕಮಲ್ ಕೊಂಕು ಕಮಾಲ್ ಅಂತ್ಯ. ಒಂದೇ ತಿಂಗಳಲ್ಲಿ ಕನ್ನಡಕ್ಕೆ ಎರಡೆರಡು ಬಾರಿ ಅಪಮಾನ, ಕನ್ನಡಿಗರಿಗೆ ತಾಳ್ಮೆ ಕೆದಕುವ ಘಟನೆಗಳಿಗೆ ಕೊನೆ ಯಾವಾಗ? ನಟ ಕಮಲ್ ಹಾಸನ್ ಉದ್ಧಟತನ, ಕಮಲ್ ಹಾಸನ್ಗೆ ಭಾಷೆಗಳ ಇತಿಹಾಸ ಏನ್ ಗೊತ್ತು? ಶಿವರಾಜ್ ಕುಮಾರ್ ಎಂದ್ರೆ ಕನ್ನಡ ಭಾಷೆಯ ಕುರಿತು ವಿವಾದ. ಇಬ್ಬರು ಹೇಳಿಕೆಯಲ್ಲಿ ಹುರುಳಿದೆಯಾ? ಎಸ್. ಗಾಯಕ ಸೋನು ನಿಗಮ್, ನಟ ರಾಜಕಾರಣಿ ಆಗಿರುವ ಕಮಲ್ ಹಾಸನ್ ಅವರ ಈ ಹೇಳಿಕೆಗಳು ಕನ್ನಡಿಗರಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ.
ಆ ಭಾಷೆ ತಮಿಳಿನಿಂದ ಹುಟ್ಟಿತು ಅನ್ನುವ ಹೇಳಿಕೆಯನ್ನ, ದುರಹಂಕಾರದ ಹೇಳಿಕೆ ನೀಡಿದಂಥ ಕಮಲ್ ಹಾಸನ್ಗೆ ಅಲ್ಲೇ ಇದ್ದಂಥ ನಮ್ಮ ನಟರು, ಕನ್ನಡದ ನಟರು, ನಾವೆಲ್ಲ ಪ್ರೀತಿಸುವಂತ ಶಿವಣ್ಣ ಧ್ವನಿ ಎತ್ತಲಿಲ್ಲ. ಇವತ್ತು ಸಮರ್ಥನೆ ಮಾಡ್ಕೊಂಡಿದ್ದಾರೆ.
ಸಾಮಾಜಿಕ ಜಾಲತಾಣಗಳಲ್ಲಿ ಈ ಬಗ್ಗೆ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇದೆ. ಕೇವಲ ಒಂದು ತಿಂಗಳ ಮುಗಿಯುವಷ್ಟರ ಒಳಗಡೆ ಕನ್ನಡಿಗರ ಮೇಲೆ ಎರಡೆರಡು ಬಾರಿ ಅಪಮಾನಗಳಾಗಿದೆ. ಕನ್ನಡದ ಬಗ್ಗೆ ನೀಡಿದ ಹೇಳಿಕೆಯಿಂದಾಗಿ ವಿವಾದಕ್ಕೆ ಗುರಿಯಾಗಿದ್ದಾರೆ. ತಮ್ಮಿಷ್ಟದ ಹಾಡನ್ನು ಹಾಡುವಂತೆ ನಾಲ್ಕೈದು ಯುವಕರು ಕೇಳಿಕೊಂಡಿದ್ದಕ್ಕೆ ಕೋಪಗೊಂಡ ಗಾಯಕ ಸೋನು ನಿಗಮ್ ನೀಡಿದ ಪಹಲ್ಗಾಮ್ ಹೋಲಿಕೆ ದೊಡ್ಡ ವಿವಾದವನ್ನೇ ಸೃಷ್ಟಿಸಿಬಿಟ್ಟಿತ್ತು. ಇನ್ನು ನಮ್ಮ ಕನ್ನಡ ಸಂಘಟನೆಗಳು ಬೀದಿಗಿಳಿದು ಪ್ರತಿಭಟಿಸಿದರು. ಕೆಲವರು ಗಾಯಕನ ವಿರುದ್ಧ ನ್ಯಾಯಾಲಯಕ್ಕೆ ಹೋಗಿ ಆತನನ್ನು ಮಂಡಿ ಊರುವ ತನಕ ನಮ್ಮ ಕನ್ನಡಿಗರು ಬಿಡಲಿಲ್ಲ. ಇನ್ನು ಸ್ಯಾಂಡಲ್ವುಡ್ನ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಎದುರೇ ಕನ್ನಡದ ಬಗ್ಗೆ ವಿವಾದಾತ್ಮಕ ಹೇಳಿಕೆ ನೀಡಿದ್ದು, ಇದೀಗ ಕಮಲ್ ಹಾಸನ್ ಹೇಳಿಕೆಗೆ ಕನ್ನಡಿಗರು ಫುಲ್ ಗರಂ ಆಗಿದ್ದಾರೆ. ಸೋನು ನಿಗಮ್ ಆ ಅವಿವೇಕಿ ನಾನ್ಸೆನ್ಸ್ ಮುಟ್ಟಾಳನ ಹೇಳಿಕೆ ನಮ್ಮ ಒಂದು ಸಣ್ಣ ಪ್ರತಿಕ್ರಿಯೆಗೂ ಲಾಯಕ್ಕಿಲ್ಲ. ಅಷ್ಟಕ್ಕೂ ಸೋನು ನಿಗಮ್ ಹೇಳಿದಾಕ್ಷಣ ನಮ್ಮ ಕನ್ನಡಿಗರ ಗೌರವ ಕಡಿಮೆಯಾಗೋದಿಲ್ಲ ರೀ. ಇಂಥ ವಿಷಯಗಳಿಗೆ ಹತ್ತು ಹದಿನೈದು ದಿನಗಳ ವ್ಯಯ ಮಾಡುತ್ತೀವಲ್ಲ, ಅದು ದುರಾದೃಷ್ಟಕರ. ಕೆಲಸಕ್ಕೆ ಬಾರದ ವಿಚಾರಗಳ ನಮ್ಮನ್ನು ಈ ರೀತಿ ಬಲವಾಗಿ ಬಾಧಿಸುತ್ತವಲ್ಲ, ಅದು ಬೇಸರ. ಅಷ್ಟಕ್ಕೂ ಸೋನು ನಿಗಮ್ ಯಾರು? ಇವನೊಬ್ಬ ಗಾಯಕ ಅಷ್ಟೇ. ಆತನ ಪುಟ್ಗೋಸಿ ಈ ಹೇಳಿಕೆಯಿಂದ ಅಷ್ಟೊಂದು ತಲೆ ಕೆಡಿಸಿಕೊಳ್ಳಬೇಕಾದ ಅಗತ್ಯವೂ ಇರಲಿಲ್ಲ. ಜವಾಬ್ದಾರಿಯುತ ಸ್ಥಾನದಲ್ಲಿರೋ ತೀರಾ ಫೇಮಸ್ ಆಗಿ ಪ್ರತಿಷ್ಠಿತ ವ್ಯಕ್ತಿಗಳಿಗೆ ಹೇಳಿದರೂ ಅದು ಒಂದು ಬೇರೆಯ ವಿಷಯ. ಅದು ಬಿಟ್ಟು ಆಫ್ಟರ್ ಆಲ್ ಒಬ್ಬ ಕಾಂಜಿ ಪಿಂಜಿ ಒಬ್ಬ ಗಾಯಕ ಹೇಳಿದ್ದಕ್ಕೆ ಮೈ ತುಂಬ ಗಾಯ ಮಾಡಿಕೊಂಡ್ರಂತೆ ಅರ್ಚಾಡುವುದು ಖಂಡಿತವಾಗೂ ಪ್ರಬುದ್ಧ ನಡೆಯಲ್ಲ.
ಮೊನ್ನೆ ಚೆನ್ನೈನಲ್ಲಿ ನಡೆದ ಟಗ್ ಲೈಫ್ ಚಿತ್ರದ ಆಡಿಯೋ ರಿಲೀಸ್ ಕಾರ್ಯಕ್ರಮವೊಂದರಲ್ಲಿ ನಟ ಕಮಲ್ ಹಾಸನ್ ನಿಮ್ಮ ಕನ್ನಡ ಭಾಷೆ ಹುಟ್ಟಿದ್ದು ನಮ್ಮ ತಮಿಳಿನಿಂದ ಎಂದು ಹೇಳಿದರು. ಈ ಹೇಳಿಕೆ ಬಹಿರಂಗವಾಗ್ತಾ ಇದ್ದಂತೆ ಇಲ್ಲಿ ಬೆಂಕಿ ಸೋಷಿಯಲ್ ಮೀಡಿಯಾದಲ್ಲಿ ಕನ್ನಡಿಗರು ಎದ್ದು ಕುಳಿತು ಗರಂ ಆದರು.
ಬೇಕೇ ಬೇಕು, ಬೇಕೇ ಬೇಕು ತಮಿಳು ಚಿತ್ರನಟ ಕಮಲ್ ಹಾಸನ್ಗೆ.
ಇನ್ನು ಕಮಲ್ ಹಾಸನ್ ಅವರನ್ನು ಬಾಯ್ಕಾಟ್ ಮಾಡಬೇಕು, ಅವರ ಪ್ರತಿಕೃತಿ ದಹನ ಮಾಡಬೇಕು, ಅವರ ಬೆಂಗಳೂರಿಗೆ ಬರದಂತೆ ಮಾಡಬೇಕು, ಅವರನ್ನ ಮಂಡಿ ಊರಿ ಕ್ಷಮೆ ಕೇಳಬೇಕು ಎಂದು ಕಮಲ್ ಅವರನ್ನ ಭಾಷಾ ದುರಾಭಿಮಾನ, ಸಾಂಸ್ಕೃತಿಕ ಕೆಟ್ಟ ನಡವಳಿಕೆಗೆ ಹೀಗೆಲ್ಲ ಗಲಾಟೆ ಶುರುವಾಯಿತು. ಇನ್ನು ನಮ್ಮ ಕನ್ನಡ ಭಾಷೆ ಬಗ್ಗೆ ಮಾತನಾಡಲು ಕಮಲ್ ಹಾಸನ್ ಏನ್ ದೊಡ್ಡ ಪಂಡಿತ್ನಾ, ಭಾಷಾ ತಜ್ಞನ, ಅಥವಾ ಅಷ್ಟಕ್ಕೂ ಅವರೇನ್ ದೊಡ್ಡ ನಾಯಕನ? ಅವರೊಬ್ಬ ಚಿತ್ರದ ನಟ ಹಾಗೂ ರಾಜಕೀಯದಲ್ಲಿ ಸೋತು ಮೂಲೆ ಗುಂಪಾಗಿರೋ ಒಬ್ಬ ನಾಯಕ. ಅದಕ್ಕೆಲ್ಲ ಬಹಳ ತಲೆ ಕೆಡಿಸ್ಕೊಳ್ಬಾರ್ದು, ಅಗತ್ಯತನೂ ಇಲ್ಲ. ಇಂಥ ಹೇಳಿಕೆಗಳಿಗೆ ನಿರ್ಲಕ್ಷ್ಯವೇ ಮದ್ದು. ಇನ್ನು ಕಮಲ್ ಹಾಸನ್ ತಮ್ಮ ಹೇಳಿಕೆಗೆ ಸಾಕಷ್ಟು ಪುರಾವೆ ಅಥವಾ ಅಧ್ಯಯನದ ದಾಖಲೆ ಕೊಟ್ಟಿದ್ದರೆ ಅದು ಬೇರೆ ಮಾತು.
ನಾರಾಯಣಗೌಡರ ನಾಯಕತ್ವದ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ?
ಇನ್ನು ಕಮಲ್ ಹಾಸನ್ ಹೇಳಿಕೆಯಿಂದ ಕನ್ನಡಿಗರ ಸ್ವಾಭಿಮಾನಕ್ಕೆ ಹೊಡೆತ ಬಿತ್ತು ಎಂದುಕೊಳ್ಳುವುದು ಅದು ನಮ್ಮ ಮೂರ್ಖತನ. ಭಾಷೆ ಬಗ್ಗೆ ಮಾತನಾಡುವುದು ಅರ್ಹತೆ ಯಾರಿಗೂ ಇಲ್ಲ. ಈ ಕಮಲ್ ಹಾಸನ್ ಮೊಂಡಾಟ ಮತ್ತು ಉದ್ದಟತನ ಹೇಳಿಕೆ ಕೊಟ್ಟು ರೋಡಿಗಿಳಿದು ಗಂಟಲ ಕಿತ್ತು ಹೋಗೋ ಥರ ಟಿವಿಯಲ್ಲಿ ದಿನಗಟ್ಟಲೆ ಚರ್ಚೆ ಮಾಡುವುದು, ಅವರ ಚಿತ್ರಗಳನ್ನು ಪೋಸ್ಟರ್ಗಳನ್ನು ಹರಿದು ಹಾಕುವುದು ಅದು ನಮ್ಮ ಕನ್ನಡ ಅಭಿಮಾನವೂ ಅಲ್ಲ, ಸ್ವಾಭಿಮಾನವೂ ಅಲ್ಲ. ಇಲ್ಲಿ ಸೋನು ನಿಗಮ್ ಮತ್ತು ಕಮಲ್ ಹಾಸನ್ ಅವರನ್ನ ಸೆಪರೇಟ್ ಆಗಿ ನೋಡಬೇಕೇನಿಲ್ಲ. ಈ ಇಬ್ಬರು ಹೇಳಿಕೆಗಳು ನಮ್ಮ ಪ್ರತಿಕ್ರಿಯೆಗೂ ಯೋಗ್ಯವಲ್ಲ. ಯೂಸ್ಲೆಸ್ ಅಂದ್ರೆ ಅದೇ ದೊಡ್ಡ ಪ್ರತಿಕ್ರಿಯೆ, ಅಷ್ಟು ಸಾಕು, ಅದನ್ನ ಬಿಟ್ಟು ಕಿತ್ತಾಡುವುದು ಅವಶ್ಯಕತೆ ಇಲ್ಲ. ಅಂತ ಪ್ರದರ್ಶನ ಕನ್ನಡ ಅಭಿಮಾನ ಎಂದು ಕರೆಸಿಕೊಳ್ಳುವುದೂ ಇಲ್ಲ. ಇನ್ನು ಸೋನು ನಿಗಮ್ ಕಮಲ್ ಬಗ್ಗೆ ತಲೆ ಕೆಡಿಸಿಕೊಳ್ಳುವಷ್ಟು ಕನ್ನಡದ ಅಸ್ತಿತ್ವತೆ ದುರ್ಬಲವನ್ನು, ಕನ್ನಡವನ್ನು ಬಾಧಿಸುವ ಇನ್ನೂ ಅನೇಕ ವಿಷಯಗಳು ನಮ್ಮಲ್ಲಿದೆ. ಅದರ ಬಗ್ಗೆ ಚರ್ಚಿಸೋಣ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ SAMRAT TV. ಇದು ಸದಾ ನೊಂದವರೊಂದಿಗೆ.